ಹೊಸ ಹೊಸ ಆಲೋಚನೆ ಯೋಜನೆಗಳಿಗೆ ಮುಧೋಳ ರಾಯಲ್ ಸ್ಕೂಲ್ ಸದಾ ಮುಂದು. ವಿದ್ಯಾರ್ಥಿಗಳ ಕಲಿಕೆಗಾಗಿ ಈ ಸಲ Creedo Lab ಆರಂಭಿಸಿದೆ. ಕೆಲವೇ ವರ್ಷಗಳಲ್ಲಿ ಮುಧೋಳ ರಾಯಲ್ ಸ್ಕೂಲ್ ಸಾವಿರಾರು ವಿದ್ಯಾರ್ಥಿಗಳನ್ನ ಆಕರ್ಷಿಸಿದೆ. ಮಕ್ಕಳ ಕಲಿಕೆಗೆ ಹೊಸ ಯೋಜನೆಗಳನ್ನ ನಿರಂತರವಾಗಿ ತರ್ತಿದೆ. ಈ ಬಾರಿ ಚಿಕ್ಕ ಮಕ್ಕಳ ಪರಿಣಾಮಕಾರಿ ಕಲಿಕೆಗೆ ಈ ಲ್ಯಾಬ್ ತಂದಿದ್ದಾರೆ. Nursery, LKG ಮತ್ತು ಯುಕೆಜಿ ಮಕ್ಕಳಿಗೆ ಆಟಿಕೆ ಸಾಮಾನುಗಳಿಂದಲೇ ಕಲಿಸುವ ಪ್ರಯತ್ನ ಈ ಲ್ಯಾಬ್ನದ್ದು. ಸುಮಾರು ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಲ್ಯಾಬ್ ನಿರ್ಮಿಸಲಾಗಿದೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಆರಂಭಿಸಿದ ಪ್ರಥಮ ಲ್ಯಾಬ್ ಇದಾಗಿದೆ.
ಈ Creedo Lab ಮಕ್ಕಳಲ್ಲಿ ಒಂದು ಕಲಿಕೆಯಲ್ಲಿ ಆಸಕ್ತಿಯನ್ನು ಮೂಡಿಸುವುದರ ಜೊತೆಗೆ ಒಂದು ಕಲಿಕಾ ಸಾಮರ್ಥ್ಯವನ್ನು ದುಪ್ಪಟ್ಟು ಮಾಡುತ್ತದೆ. ಇವತ್ತು ನಾವು ಬಾಗಲಕೋಟೆ ಜಿಲ್ಲೆಯಲ್ಲೇ ಪ್ರಪ್ರಥಮ ಬಾರಿಗೆ ನಾವು ಈ Creedo Lab ನಾವು ಪ್ರಾರಂಭ ಮಾಡಿದ್ದೀವಿ. ಅದರಲ್ಲಿಯೂ ಈ L K G, U K G ಮತ್ತು ಈ ನರ್ಸರಿ ಮಕ್ಕಳಿಗೆ ಒಂದು ಕಲಿಕೆಯಲ್ಲಿ ಭಾಳ ಅನುಕೂಲ ಆಗ್ತಕ್ಕಂಥ ಒಂದು ಈ ಕಲಿಕಾ ಸಾಧನಗಳನ್ನು ನಾವು ಪರಿಚಯ ಮಾಡಿದ್ದೀವಿ. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದ ಶಾಲೆಗಳಲ್ಲಿ ಈ Creedo Lab ಇರ್ತದೆ. ಅದನ್ನು ನಾವು ಇವತ್ತು ಮುಧೋಳದ ನಮ್ಮ ಶಾಲೆಯಲ್ಲಿ ಕೂಡ ನಾವು ಪರಿಚಯವನ್ನು ಮಾಡಿದ್ದೀವಿ. ಇದೇ ರೀತಿಯಾದಂಥ ಹೊಸ ಹೊಸ ಯಾವುದೇ ಈ ಕಲಿಕೆಗೆ ಸಂಬಂಧಪಟ್ಟಂಥ ಹೊಸ ಸಾಧನಗಳನ್ನು ಪರಿಚಯ ಆದರೆ ಅದನ್ನು ನಮ್ಮ ಶಾಲೆಯಲ್ಲಿ ಪ್ರತಿಯೊಂದನ್ನು ನಾವು ಅಳವಡಿಸಲಿಕ್ಕೆ ತಯಾರಿದ್ದೀವಿ. ಇದನ್ನು ಮಾಡುವ ಉದ್ದೇಶ ನಾವೊಂದು ಮಕ್ಕಳಲ್ಲಿ ಹೆಚ್ಚಿನ ಕಲಿಕೆಯ ಆಸಕ್ತಿ ಮೂಡಿ ಅನ್ನುವ ಉದ್ದೇಶದಿಂದ ನಾವು ಒಂದು ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ Creedo Lab ನಾವು ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೇವೆ.
ಮಕ್ಕಳ ಕಲಿಕೆಗೆ ಪೂರಕವಾಗುವ ಈ ಲ್ಯಾಬ್ ಉದ್ಘಾಟನೆಗೆ ಶಿಕ್ಷಣ ಪ್ರೇಮಿ ಬಸವರಾಜ್ ಕೊಣ್ಣೂರ್ ಸೇರಿದಂತೆ ಶಾಲೆಯ ಅಧ್ಯಕ್ಷೆ ಸವಿತಾ ಅರಳಿಕಟ್ಟಿ, ಕಾರ್ಯದರ್ಶಿ ವಿನಾಯಕ ಅರಳಿಕಟ್ಟಿ ಹಾಗೂ ಸಿಬ್ಬಂದಿಗಳು, ಪೋಷಕರು ಭಾಗಿಯಾಗಿದ್ರು. ಖುಷಿ ಖುಷಿಯಲ್ಲಿ ಮಕ್ಕಳು ಆಟಿಕೆ ಸಾಮಾನುಗಳನ್ನ ಪಡೆದುಕೊಂಡು ಅಚ್ಚರಿಯಿಂದ ನೋಡ್ತಾ ಇದ್ರು. ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಮುಧೋಳ ರಾಯಲ್ ಸ್ಕೂಲ್ ಬೆಸ್ಟ್ ಸಂಸ್ಥೆಯಾಗಿದೆ. Run TV News, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.